ಮೇಡಮ್, ನಿಮ್ಗೆ ಹತ್ತು ವರ್ಷ ನಾವು ಓಟು ಕೊಟ್ಟದಕ್ಕೆ ನೀವು ಎಂತ ಮಾಡಿದ್ದು? ನೀವು ಈಗ ಆ ಜಾಗಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ರ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ?
ಟೂ ಮಚ್ ಮಾತಾಡ್ಬೇಡಿ.
ಟೂ ಮಚ್ ಆಗ್ತಿಲ್ಲ ಮೇಡಮ್.
ಎಲ್ಲರಿಗೂ ಒಂದು ಗೌರವ ಇದೆ, ಕೂತ್ಕೊಳ್ಳಿ.
ಮೇಡಮ್, ಕೂತ್ಕೊಳ್ಳಿಕ್ಕೆ ನಿಮ್ಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ. ನೀವೆಲ್ಲ ಗೂಟದ ಕಾರಲ್ಲಿ ಹೋಗುದು. ನಿಮ್ಗೆ ಏನು ಈಗ ಯಾರು ಸರ್ಕಾರದ ಅಧಿಕಾರಿ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ನಿಮ್ಗೆ ಒಂದು ಏನು ಕಷ್ಟ ಆಗಿಲ್ಲ. ಬೈಪಾಸ್ ಇಂದ ಮಲ್ಪೆಗೆ, ಬೈಪಾಸ್ ಇಂದ ಬೀಚಿಗೆ ಹೋಗ್ಲಿಕ್ಕೆ ನಿಮ್ಗೆ ಏನು ಕಷ್ಟ ಆಗುದಿಲ್ಲ.
ಮೂರ್ ಮೂರು ಸರ್ತಿ ನಾವು ಹೋಗಿದೆ, ಎಂತ ಹೋಗಿದೆ? ಇನಾಗ್ರೇಷನ್, ಭೂಮಿ ಪೂಜೆ, ಭೂಮಿ ಪೂಜೆ ಅಂತೇಳಿ ಮೆಟ್ಟಲು ಹೊಡಿತಾರೆ ನಮ್ಗೆ. ಈಗ ಅಲ್ಲಿ ಹೋಗ್ಲಿಕ್ಕೆಲ್ಲ ಆಗುದಿಲ್ಲ. ನಾವೇನು ಹುಚ್ಚರ ನಾವೆಲ್ಲ? udupi ವಿದ್ಯಾಂತರ ಜಿಲ್ಲೆ ಅಲ್ವಾ? ಬುದ್ಧಿವಂತರ ಜಿಲ್ಲೆ ಅಲ್ವಾ? ಯಾವುದಕ್ಕೆ ಬುದ್ಧಿವಂತರ ನಾವು?
ಮೇಡಮ್, ನಿಮ್ಗೆ ಹತ್ತು ವರ್ಷ ನಾವು ಓಟು ಕೊಟ್ಟದಕ್ಕೆ ನೀವು ಎಂತ ಮಾಡಿದ್ದು? ನೀವು ಈಗ ಆ ಜಾಗಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ರಾ? ಇಲ್ಲ, ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಈಗ ನಿಮ್ಗೆ ಒಂದು ನಾವು ಹತ್ತು ವರ್ಷ ಓಟ್ ಕೊಡ್ಲಿಲ್ವಾ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ? ನೀವು ಆ ರೋಡಿಗೆ ಸಂಬಂಧಪಟ್ಟು ಯಾಕೆ ಜನರನ್ನೆಲ್ಲ ಸೇರಿಸಲಿಲ್ಲ, ವಿಶ್ವಾಸಕ್ಕೆ ತಗೊಳ್ಳಿಲ್ಲ? ಅಲ್ಲ, ಯಾಕೆ ತಗೊಳ್ಳಿಲ್ಲ?
ಡಿ ಸಿ ಆಫೀಸಲ್ಲೇ ಮೀಟಿಂಗ್ ಮಾಡಿದೀವಿ.
ಅಲ್ಲ, ಎಲ್ಲಿ ಎಲ್ಲಿ ತಗೊಂಡು ಒಂದು ದಿವಸ ಮೀಟಿಂಗ್ ತಗೊಳ್ಳಿಲ್ಲ.
ಏನು ಏನೂ ಮಾಡಿಲ್ಲ ಅನ್ನೋ ತರ ಎಲ್ಲರ ಮುಂದೆ ಮಾತಾಡ್ತಿದ್ದೀರಿ.
ಅಲ್ಲ ಮೇಡಮ್, ನಿಮ್ಮ ನಿಮ್ಗೆ ನಿಮ್ಗೆ ಮೇಡಮ್ ಅವರಿಗೆ ಅಗತ್ಯ ಇಲ್ಲ, ಅವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಉಂಟು.
ಯಾರ ಇಲ್ಲಿ ಇಲ್ಲಿ ಹಲವಾರು ಜನ ಮಾತಾಡ್ತಿದ್ದಾರೆ. ಐವತ್ತು ವರ್ಷ, ಐವತ್ತು ವರ್ಷ, ಐವತ್ತು ವರ್ಷ
ಉಳಿದವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ. ಜನರನ್ನು ಕರೆದಿದ್ದೀರಾ?
ಟೂ ಮಚ್ ಮಾತಾಡ್ಬೇಡಿ, ಟೂ ಮಚ್ ಮಾತಾಡ್ಬೇಡಿ.
ಕರೀಲಿಲ್ಲ. ಟೂ ಮಚ್ ಆಗ್ತಿಲ್ಲ ಮೇಡಮ್.
ಎಲ್ಲರಿಗೂ ಒಂದು ಗೌರವ ಇದೆ, ಕೂತ್ಕೊಳ್ಳಿ.
ಮೇಡಮ್, ಕೂತ್ಕೊಳ್ಳಿಕ್ಕೆ ನಿಮ್ಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ. ನಾನು ನಿಮ್ಮನ್ನು ಹೇಳ್ಬೋದು, ನಾನು ನಿಮ್ಮನ್ನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇದೆ. ಈ ತರ ಮಾತಾಡಕ್ ಆಗಲ್ಲ ನೀವು.
ಯಾಕಂದ್ರೆ ನನ್ನ ಜನಪ್ರತಿನಿಧಿ ನೀವು, ನಿಮ್ಮ ಪ್ರತಿನಿಧಿ ನಾನಲ್ಲ. ನಾನು ಹೇಳ್ಬೋದು ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇರುತ್ತೆ, ಇಂಡಿವಿಜುವಲ್ ಗೌರವ ಎಲ್ಲರಿಗೂ ಇರುತ್ತೆ, ಗೊತ್ತಿರ್ಲಿ ನಿಮ್ಗೆ.
ಅಲ್ಲ, ನಿಮ್ಮ ವೈಯಕ್ತಿಕ ನಾನು ಕೈ ಹಾಕ್ಲಿಲ್ಲ, ನಿಮ್ಮ ವೈಯಕ್ತಿಕ ಮಾತಾಡ್ಲಿಲ್ಲ, ವೈಯಕ್ತಿಕ ವೈಯಕ್ತಿಕ ಮಾತಾಡ್ಲಿಲ್ಲ, ವೈಯಕ್ತಿಕ ಮಾತಾಡ್ಲಿಲ್ಲ.
ಒಟ್ಟಾರೆ ಮಾತಾಡ್ಬೇಡಿ ನೀವು. ಬಾಯಿಗೆ ಬಂದಾಗ ಮಾತಾಡಕ್ ಆಗಲ್ಲ ನಿಮ್ಗೆ. ಎಲ್ಲರೂ ಇದ್ದಾರೆ ಅಲ್ಲಿ. ಕೂತ್ಕೊಳ್ಳಿ.
ಈಗ ಇಷ್ಟು ಜನ ಸರ್ಕಾರಿ ಅಧಿಕಾರಿಗಳು ಇಲ್ಲಿದ್ದಾರೆ, ವೈಯಕ್ತಿಕ ಮಾತಾಡ್ಲಿಲ್ಲ.
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಎಲ್ಲರೂ ಪ್ರತಿನಿಧಿಗಳಿದ್ದಾರೆ ಇಲ್ಲಿ.
ಇಷ್ಟು ಜನ ಇದ್ದಾರೆ, ನಾನು ವೈಯಕ್ತಿಕ ಮಾತಾಡ್ಲಿಲ್ಲ. ನಾನು ವೈಯಕ್ತಿಕ ಅಲ್ಲ ಅಲ್ಲ
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಇನ್ ಯಾರನ್ನೂ ಒಂದು ಹೇಳ್ತಾ ಇಲ್ಲ.
ಅಲ್ಲ ಅಲ್ಲ ಅಲ್ಲ
ನೀವೇನ್ ಮಾಡಿದ್ರಿ, ನೀವೇನ್ ಮಾಡಿದ್ರಿ? ನಾನೇನು ಮಾಡಿಲ್ಲ, ಆಯ್ತಲ್ಲ? ನಾನು ಏನು ಮಾಡಿಲ್ಲ, ನಾನೇನು ಮಾಡಿಲ್ಲ, ಆಯ್ತಲ್ಲ?
ಮತ್ತೆ ಯಾರಿಗೆ ಯಾರಿಗೆ ಮೀಟಿಂಗ್ ಮೀಟಿಂಗ್ ಯಾರಿಗೆ? ಅಲ್ಲ ಅಲ್ಲ ಅಲ್ಲ, ಅವ್ರು ವೈಯಕ್ತಿಕ ಹೇಳಿದ್ರು. ನಾನು ಇಷ್ಟು ಜನ ಸಾಕ್ಷಿದ್ದಾರೆ, ಯಾರ ನಾನು ವೈಯಕ್ತಿಕ ಮಾತಾಡಿದ್ದೇನಾ?
ಗೊತ್ತಿದೆ ನಮ್ಗೆ ಏನ್ ಮಾತಾಡ್, ಯಾರು ಏನ್ ಮಾತಾಡ್ತಿದ್ದಾರೆ ಅಂತ.
ನಾನು ವೈಯಕ್ತಿಕ ಮಾತಾಡ್ಲಿಲ್ಲ.
ನಾವು ಸುಮ್ನೆ ಕೂತಿಲ್ಲ, ಗೊತ್ತಿದೆ ನಮ್ಗೆ.
ಅಲ್ಲ, ಯಾಕೆ? ಅಲ್ಲ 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 ಮೇಡಮ್, ನೀವೀಗ ಒಂದು ನಮ್ಮ ಒಂದು ಎಂ ಪಿ ಆಗಿದ್ದೀರಿ. ಎರಡು ಟರ್ಮ್ನಲ್ಲಿ ನೀವು ಎಂ ಎಂ ಪಿ ಆಗಿದ್ದೀರಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭರವಸೆ ಕೊಟ್ಟಿದ್ದೀರಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭರವಸೆ ಕೊಟ್ಟಿದ್ದೀರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭರವಸೆ ಕೊಟ್ಟದ್ದು ನಾನು ಬಾಯಲ್ಲಿ ಹೇಳುದಲ್ಲ, ಇದು ಪತ್ರಿಕೆ ಮಾಧ್ಯಮದಲ್ಲಿ ಬಂದ ನಿಮ್ಮ ಇಂಟರ್ವ್ಯೂ ಅನ್ನು ನಾನು ನಿಮಗೆ ನೆನಪು ಮಾಡ್ತಾ ಇದ್ದೇನೆ. ಹತ್ತು ವರ್ಷದಲ್ಲಿ ನೀವು ಫಸ್ಟ್ ಇಲೆಕ್ಷನ್ ಇದ್ದಾಗಲೂ ನೀವು ನಿಮ್ಮ ನಿಮ್ಗೆ ಏನು ಬೇಕಂತ ಕೇಳಿದ್ದೀರಿ. ಆವಾಗ ನಮ್ಗೆ ನಮ್ಗೆ ಬೇರೆ ಏನು ಬೇಡ, ನಮಗೆ ವೈಯಕ್ತಿಕವಾಗಿ ಬೇಡ, ನಮ್ಮ ಬಂದರಿಗೆ ಒಳ್ಳೆ ಒಂದು ರಸ್ತೆ ಬೇಕಂತ ಕೇಳಿದ್ರು. ಅದಕ್ಕೆ ಆಯ್ತಂತ ಹೇಳಿದ್ರೆ ಒಂದು ಟರ್ಮ್ ಆಯ್ತು. ಎರಡನೇ ಸಲ ಗೋ ಬೇಕಂತೇಳಿ ಚಳವಳಿ ಆಯ್ತು. ಅಂದ್ರೆ ಈ ರಸ್ತೆ ಆಗದಿದ್ದಕ್ಕೋಸ್ಕರ. ಆ ನಂತರ ಪುನಃ ನೀವು ಇಲೆಕ್ಷನ್ ನಿಂತಾಗ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಬಂದ್ರಿ, ರಸ್ತೆಯನ್ನು ನಾನು ಇಮಿಡಿಯೇಟ್ ಮಾಡ್ತೀನಿ ಅಂತೇಳಿ.
ವಿನ್ ಆದ್ರಿ, ವಿನ್ ಆದ ವಿಜಯೋತ್ಸವದಲ್ಲಿ ಪುನಃ ಹೇಳಿ ಅದೇ ಮಾತು ಬಂದಿತ್ತು ನಿಮ್ಮ ಹತ್ರ. ಈ ತನಕ ಆ ನಂತರ ಪುನಃ ಇಪ್ಪತ್ತರಲ್ಲಿ ಅದೇ ಪ್ರಾಮಿಸ್ ಮಾಡಿದ್ರು, ಪುನಃ ಈಗ ಅದೇ ಪ್ರಾಮಿಸ್. ನಾನು ಹೇಳ್ತೇನೆ, ಈಗಿನ ಸ್ಥಿತಿಯಲ್ಲಿ ನೀವು ಇದೇ ರೀತಿ ಮುಂದುವರೆದ್ರೆ ಇನ್ನು ಇಪ್ಪತ್ತು ವರ್ಷದಲ್ಲಿ ರಸ್ತೆ ಆಗುದಿಲ್ಲ. ಜನರಿಗೆ ಉಂಟು, ನಮ್ಮ ಕಣ್ಣೆದುರಿನಲ್ಲಿ ನಮಗೆ ರಸ್ತೆ ನೋಡ್ಬೇಕಂತ ಉಂಟು. ಯಾಕಂದ್ರೆ ನಾನು ಐವತ್ತು ವರ್ಷದಿಂದ ಕಾಯ್ತಾ ಇದ್ದೇನೆ ರಸ್ತೆ ಆಗ್ಲಿಕ್ಕೆ. ನನ್ನಂತ ಎಷ್ಟೋ ಜನರಿಗೆ ನೀವೆಲ್ಲ ಗೂಟದ ಕಾರಿನಲ್ಲಿ ಹೋಗುವರು, ನಿಮ್ಗೆ ಏನು ಬಿಗಟ್ ಯಾರು ಸರ್ಕಾರದ ಅಧಿಕಾರಿ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ನಿಮ್ಗೆ ಒಂದು ಏನು ಕಷ್ಟ ಆಗಿಲ್ಲ. ಬೈಪಾಸ್ ಇಂದ ಮಲ್ಪೆಗೆ, ಬೈಪಾಸ್ ನಿಂದ ಬೀಚಿಗೆ ಹೋಗ್ಲಿಕ್ಕೆ ನಿಮ್ಗೆ ಏನು ಕಷ್ಟ ಆಗುದಿಲ್ಲ. ಜನಸಾಮಾನ್ಯರಾದ ಮಕ್ಕಳನ್ನು ಶಾಲೆಗೆ ಹೋಗ್ಬೇಕಾದ್ರೆ ಟೈಮ್ನಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಹೈಲಿ ಪೆರಿಷೇಬಲ್ ಗೂಡ್ಸ್ ಫಿಶ್ ಸರಿಯಾಗಿ ಟೈಮ್ನಲ್ಲಿ ಎಲ್ಲಿ ಮುಟ್ಟಿಸುವಾಗ ಅಲ್ಲಿ ಆಗುದಿಲ್ಲ. ಒಂದು ಗಾಡಿ ಹೋಗ್ಬೇಕಾದ್ರೆ ಹಾರ್ಬರ್ನಲ್ಲಿ ದಿವಸಕ್ಕೆ ಒಂದೂವರೆ ಎರಡು ಸಾವಿರ, ಇಲ್ಲಿ ಟೆಂಪದ ಅಧ್ಯಕ್ಷರು ಬಂದಿದ್ದಾರೆ, ಎರಡು ಸಾವಿರ ವೆಹಿಕಲ್ ಹಾರ್ಬರ್ ಒಳಗೆ ಸುತ್ತಬೇಕು. ಸ್ಯಾಟರ್ಡೆ ಸಂಡೇ ಗವರ್ಮೆಂಟ್ ಹಾಲಿಡೇ ದಿವಸ ಮಲ್ ಇಲ್ಲಿ udupi ಯಿಂದ ಬೀಚಿಗೆ ಹೋಗುವಂತ ಗಾಡಿ ಎಷ್ಟು ಗಾಡಿ ಇದೆ ಇಲ್ಲಿ ಎಲ್ಲ ಇಲ್ಲಿ ಇದ್ದವರಿಗೆಲ್ಲ ಅನುಭವ ಇರ್ಬೋದು. ಸಾವಿರಾರು ಗಾಡಿ ಓಡಾಟ ಮಾಡ್ತದೆ. ಇಲ್ಲಿಂದ ನೀವು ಎಷ್ಟು ಜನರನ್ನು ಎಷ್ಟು ಚೀಟಿಂಗ್ ಮೋಸ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅದು ಹೇಳಲಿಕ್ಕೆ ಬೇಜಾರಾಗ್ತದೆ. ಮಣಿಪಾಲದಿಂದ ಆಗುಂಬೆಗೆ ತೀರ್ಥಹಳ್ಳಿಗೆ ರೋಡ್ ಆಗ್ತದೆ. ಅದೇ ವಿ ಎಸ್ ಆಚಾರ್ಯ ಇರುವಾಗ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಬೈಪಾಸ್ನಿಂದ ಮಣಿಪಾಲಗೆ ಅತ್ಯಗತ್ಯ ರಸ್ತೆ ಅಂತ ಹೇಳಿದ್ರು. ಅದಕ್ಕೆ ಎಲ್ಲಾ ಜನ ಸಪೋರ್ಟ್ ಮಾಡಿದ್ರು. ಜನರಿಗೆ ಗೊತ್ತಿದೆ, ಕಲ್ಪ ಇದೆ, ಜನರಿಗೆ ಅಕಲಿದೆ. ನಮ್ಮ ಜನಪ್ರತಿನಿಧಿಗಳಿಗೆ ಅಕಲ್ ಇಲ್ಲದಿದ್ರು ಜನರಿಗೆ ಅಕಲಿದೆ. ಜನ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟರು, ವಿ ಎಸ್ ಆಚಾರ್ಯ ಸಪೋರ್ಟ್ ಮಾಡಿದ್ರು, ಆ ರಸ್ತೆ ಆಯ್ತು, ಎಲ್ಲರೂ ಖುಷಿ ಪಟ್ರು. ಆದ್ರೆ ಮತ್ತೆ ಮಾಡಿದೆ ಅಂತ, ಮತ್ತೆ ಬಂದವರು ಮಾಡಿದೆ ಅಂತ ಆ ರಸ್ತೆ ಈಗ ಅದು ಇಂಪಾರ್ಟೆಂಟ್ ರಸ್ತೆ, ಇದು ಇಂಪಾರ್ಟೆಂಟ್ ರಸ್ತೆ. ಕೋಟ್ಯಾಂತರ ವ್ಯವಹಾರ ಆಗುವಂತ ಈ ರಸ್ತೆಯನ್ನು ನೆಗ್ಲೆಕ್ಟ್ ಮಾಡಿ ಆ ಮಣ್ ಇಲ್ಲಿ ಹಿರಿಯಡಕ, ಪೆರ್ಡೂರು, ಹೆಬ್ರಿ, ತೀರ್ಥಹಳ್ಳಿ ಆ ರೋಡ್ಗೆಲ್ಲ ಇಂಪಾರ್ಟೆನ್ಸ್ ಕೊಡ್ತೀರ ಅಂತ ಹೇಳಿದ್ರೆ ನಿಮ್ಮ ಈಗ ನರೇಂದ್ರ ಮೋದಿ ಅವರದೊಂದು ಅಲ್ಲ ಅಲ್ಲಲ್ಲ ಈಗ ನಾವು ಅಂದ್ರೆ ಈ ರೀತಿ ಯಾಕೆ ಮಾಡುದು ಕೇಳಿದ.
ಇಲ್ಲ, ಈಗ ಮಾತಾಡಿ ಏನು ಪ್ರ- ಪ್ರಯೋಜನ ಆಗುದಿಲ್ಲ. ನೀವು ಬಂದದ್ದೆಲ್ಲ ಮಾತಾಡಿ ಈಗ ವಿಷಯ ಸಮ ಆ- ಆಗಿದೆ, ಈಗ ಆಗಿದ್ದು ಈಗ ಇದು ಮುಂದೆ ಆಗ್ಬಾರ್ದಂತ ಅದಕ್ಕೆ ಮಾತಾಡಿ ಅಷ್ಟೇ.
ಹೌದೌದು, ಇನ್ನು ಮುಂದೆ ಆಗಬಾರ್ದು ಅಂತ ಹೇಳುದು ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೇಡಮ್. ಜನ ಜನ ನಿರೀಕ್ಷೆ ಮಾಡ್ತಿದ್ದಾರೆ.
ಸುಮ್ಮನೆ ಎಣಿಯಾದ ಆಯ್ತು, ಅದಕ್ಕೆಲ್ಲ ಅದಕ್ಕೆಲ್ಲ
ಈ ಹೌದು, ನಾವು ಇಲ್ಲಿ ಮೀಟಿಂಗ್ ಮಾಡ್ತೇವೆ, ಚಹಾ ಕುಡಿತೇವೆ, ಹೋಗ್ತೇವೆ, ಪುನಃ ಮರು ದಿವಸ ಅದೇ. ಕಳೆದ ಐವತ್ತು ವರ್ಷದಿಂದ ಇದೇ ರಿಪೀಟ್ ಆಗ್ತಾ ಉಂಟು.
ಈಗ.
ಮರು ದಿವಸ ಒಂಬತ್ತು ತಾರೀಕಿಗೆ ನೋಟಿಸ್ ಕೊಟ್ಟಿದ್ದಾರೆ. ಹಾಗಾದ್ರೆ ನೋಟಿಸ್ ಅನ್ನ ರೆಡಿ ಮಾಡಿ ಇಟ್ಕೊಂಡು ನಮ್ಮ ಹತ್ರ ಯಾವ್ದು ಮೀಟಿಂಗ್ ಮಾಡಿದಾಗ ನಾಟಕ ಮಾಡಿ ಮತ್ತೆ ಮಾಡೋದ? ಮೂರ್ ಮೂರು ಸರ್ತಿ ನಾವು ಹೋಗಿದೆ, ಎಂತ ಹೋಗಿದೆ? ಇನೋಗ್ರೇಷನ್, ಭೂಮಿ ಪೂಜೆ, ಭೂಮಿ ಪೂಜೆ ಅಂತ ಹೇಳಿ ಮೆಟ್ಟಲು ಹೊಡಿತಾರೆ ನಮ್ಗೆ. ಈಗ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಇವರಿಗೆ ಯಾರು ಹೈವೇ ಇರ್ತಾರಲ್ಲ ಅವ್ರಿಗೊಂದು udupi ಯ ಜನ ಒಂದು ಒಂದು ದೊಡ್ಡ ಸನ್ಮಾನ ಮಾಡಬೇಕು. ಇಲ್ಲಿ ನಾವು ಮಲ್ಪೆಯನ್ನು ಕರೆಸಿ ದೊಡ್ಡ ಸನ್ಮಾನ ಮಾಡ್ತೇವೆ. ದಯವಿಟ್ಟು ನೀವು ನಮ್ಮ ಮಾನ ಹರಾಜು ಮಾಡಬೇಡಿ ಕರ್ನಾಟಕದ್ದು. ನೀವು ಎಲ್ಲಿಯಾದ್ರೂ ಹೋಗಿ ನಿಮ್ಮ ಇಲಾಖೆಯಿಂದ.
ಇಬ್ಬರು ಕೂಗಿಕೊಂಡು ಬಂದಿದ್ದೇವೆ ಎಲ್ಲಿ ಕುಂದಾಪುರದಲ್ಲಿ ಹೋಗಿ ಇಬ್ಬರನ್ನು ಹುಚ್ಚರಾಗಿ ಬಂದಿದ್ದಾರೆ ನಮ್ಮನ್ನ. ಜನಪ್ರತಿನಿಧಿ ಅಲ್ವಾ ನೋಡಿ, ಇವತ್ತು ತಂದಿದ್ದೇನೆ ಎಂತ ಇದನ್ನು ಕುತ್ತಿಗೆ ಹಾಕೊಳ್ಳಿಕ್ಕೆ, ನಾನು ಜನಪ್ರತಿನಿಧಿ ಅಂತ ಹೇಳಿ ಕುತ್ತಿಗೆ ಹಾಕೊಳ್ಳಿಕ್ಕೆ ನಾಚಿಕೆ ಆಗ್ಬೇಕು ಇವರಿಗೆ. ಒಂದು ತಿಂಗಳು ನೀವು ಹೇಳಿದಲ್ಲಿ ಈಗ ಮೀಟಿಂಗ್ ಅಲ್ಲಿ ಮೊನ್ನೆ ಒಂದು ತಿಂಗಳೊಳಗೆ ಸರ್ವೆ ಮಾಡ್ತೇವೆ ಅಂತ ಹೇಳಿ ಆಯ್ತಾ? ಸರ್ವೆ ಆಯ್ತಾ? ಯಾರು ಒಂದು ಶಾಲೆ ಮಕ್ಕಳನ್ನು ಕರ್ಕೊಂಡ್ ಬರ್ತಾರೆ, ಆ ಮಕ್ಕಳಿಗೆ ಪಾಪ ನೀರು ಕೊಡುದು ನಾವು ಸರ್ವೆ ಮಾಡೋದು ಯಾರು ಮನ್ಸ ಇಲ್ಲ, ಯಾರು ಜನ ಇಲ್ಲ ಅಲ್ಲಿ. ಅವರು ದುರ್ಬಿನ್ ಇಟ್ಕೊಂಡು ನೋಡ್ತಾರೆ. ನಾವೇನು ಹುಚ್ಚರ ನಾವೆಲ್ಲ? udupi ಉದ್ಯಂತರ ಜಿಲ್ಲೆ ಅಲ್ವಾ? ಬುದ್ಧಿವಂತರ ಜಿಲ್ಲೆ ಅಲ್ವಾ? ಯಾವುದಕ್ಕೆ ಬುದ್ಧಿವಂತರ ನಾವಾಗ? ಹತ್ತು ವರ್ಷ ಆಯ್ತಾ? ಹತ್ತು ವರ್ಷ ಆಯ್ತಾ? ಎಲ್ಲಿ ಇವರಿಗೆಲ್ಲ ಎಂತದ್ದು? ಇಲ್ಲಿ ನಾವೆಲ್ಲ ಕರಾವಳಿ ಜನ ಎಲ್ಲಿ ಬಂದಾಗ, ಅಧಿಕಾರಿಗಳಿಗೆಲ್ಲ ಬಂದಾಗ ಅವರಿಗೆ ನಾವೇ ಉಪಚಾರ ಮಾಡ್ತೇವಲ್ಲ. ಇವರು ಅಲ್ಲಿ ಅಲ್ಲಿ ಯಾರಿಗೆ ಇವರು ಹೈವರಿಗೆ ಅಲ್ಲಿ ಎಲ್ರಿಗೂ ಅಧಿಕಾರಿಗಳಿಗೆ ಬೇರೆ ಅಲ್ಲಿ ಪಾದ ಪಟ್ಟಿ ಅಂತ ಕೇಳ್ಬೇಕು ಅವರಿಗೆ, ಆವಾಗ ಗೊತ್ತಾಗ್ತದೆ ನಮ್ಮ ನೋವು ಎಂತ ಹೇಳಿ. ನಾವು ಒಬ್ಬರ ಪರವಾಗಿ ಮಾತಾಡುದಲ್ಲ. ಎಷ್ಟಂತ ಕಷ್ಟಪಡುದು ನಾವು, ಎಷ್ಟಂತ ಕಷ್ಟಪಡುದು. ನಿನ್ ಮೊನ್ನೆ ಇಬ್ರು ಹುಡುಗರು ಬಸ್ಸಲ್ಲಿ ಹೋಗ ಬಸ್ಸಿನಡಿಗೆ ಬಿದ್ದಿದ್ದಾರೆ ರಾತ್ರಿ. ಪುಣ್ಯಾತ್ಮರವರು, ಇಲ್ಲಿ ಅವರಲ್ಲ, ಹೊರ ರಾಜ್ಯದವರು. ಇವರ ವಿರುದ್ಧ ಕೇಳಿ ರಾತ್ರಿ ಹತ್ತಿದ್ದೇವೆ ನಾವು. ಅದೇ ನಮ್ಮ ಊರಿನವರಾದ್ರೆ ನಾವು ಎಂತ ಮಾಡ್ಬೇಕು? ನಾವು ಯಾರು ಸಾಯಬಾರ್ದು. ಗಾಡಿಯಲ್ಲಿ ಹೋಗ್ಬೇಕು ನೋಡಿ, ನಾನು ಬೆನ್ನು ನೋವು ಆಗ್ತಾ ಉಂಟು, ಈಗ ಬನ್ನಿ ನಾವು ಕರ್ಕೊಂಡು ಹೋಗ್ತೇವೆ ಅಲ್ಲಿ.